ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಯಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಾನು ಇವತ್ತು ಲಿಂಬೆಕಾಯಿ ಉಪ್ಪಿನಕಾಯಿ ಮಾಡಾಕ್ತೀನಿ ನೋಡಿರಿ. ಈ ವಿಡಿಯೋಯಲ್ಲಿ ಸ್ಕಿಪ್ ಮತ್ತು ಕೊನೆ ತನಕ ನೋಡಿರಿ. ಇದನ್ನ ವಿಡಿಯೋ ನಾ ಯಾವ ಥರ ಮಾಡ್ತೀನಿ ತೋರಿಸ್ತೀನಿ. ಲಿಂಬೆಕಾಯಿ ಉಪ್ಪಿನಕಾಯಿ ನಾನು ಲಿಂಬಿಕಾಯಿ ಉಪ್ಪಿನಕಾಯಿ ಸ್ವಚ್ಛಂಗೆ ತೊಳ್ಕೊಂಬಂದೀನಿ ರೀ. ಮೊದಲೇದ ಸ್ವಚ್ಛಂಗೆ ತೊಳ್ಕೊಂಬಂದು ಸ್ವಚ್ಛಂಗೆ ಸಿಟ್ಕೊಳ್ಳೋಣ್ರಿ. ನೀರಿನ ಅಂಶ ಲಿಂಬಿಕಾಯಿ ಮ್ಯಾಗ ಇರಬಾರ್ದು ರೀ. ಯಾಕಂದ್ರೆ ನೀರಿನ ಅಂಶ ಇತ್ತಂದ್ರೆ ಲಿಂಬಿಕಾಯಿ ಕೆಡ್ತಾವ್ರಿ. ಆ ಕಾರಣಕ್ಕಾಗಿ ಲಿಂಬಿಕಾಯಿಗೆ ನೀರಿನ ಅಂಶ ಹತ್ತಬಾರ್ದು ರೀ. ನಾನು ಒಟ್ಟು ಲಿಂಬಿಕಾಯಿ 10 ಲಿಂಬಿಕಾಯಿ ತೊಗೊಂಡಿನಿ ನೋಡಿರಿ. 10 ಲಿಂಬಿಕಾಯಿ ಸ್ವಚ್ಛಂಗೆ ಸಿಟ್ಕೊಂಬರಾಕ ತೊಳ್ಕೊಂಡು ಸಿಟ್ಕೊಂಬರಾಕತ್ತೀನಿ ನೋಡಿರಿ. ಸಿಟ್ಕೊಂಡು ಬಂದ ಇವು ಕಟ್ ಮಾಡ್ಕೊಳ್ಳೋಣ್ರಿ. ಈಗ ಒಂದು ಲಿಂಬಿಕಾಯಿ ಒಳಗೆ 4 ಭಾಗ ಮಾಡಾಕತ್ತೀನಿ ನೋಡಿರಿ. ಕಟ್ ಮಾಡ್ಕೋತೀನಿ. ಒಂದ್ರೊಳಗೆ 4 ಭಾಗ, ಒಂದ್ರೊಳಗೆ 4 ಭಾಗ ಅಂದ್ರೆ 8 ಭಾಗ ಮಾಡ್ಕೊಳಕತ್ತೀನಿ ರೀ ನಾನು. ನೀವು ಎರಡೆರಡು ಭಾಗ ಮಾಡ್ಕೊಂಡ್ರು ನಡಿತೈತಿ. ನಾನು ಸ್ವಲ್ಪ ಸಣ್ಣ ಇರ್ಲಿ ಅಂತಂದು ಒಂದು ಲಿಂಬಿಕಾಯಿ ಒಳಗೆ 8 ಭಾಗ ಮಾಡಾಕತ್ತೀನಿ ನೋಡಿರಿ. ಈ ಥರ ಮಾಡ್ಕೊಳಕತ್ತೀನಿ ಅಷ್ಟು ಲಿಂಬಿಕಾಯಿ. ಒಂದು ವೇಳೆ ನೀವು ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕ್ಲಿಕ್ಕಂದ್ರೆ ನೀವು ಲಿಂಬಿಕಾಯಿ ಸೀಸನ್ ಇರ್ತೈತೆ ನೋಡಿರಿ, ಯಾವತ್ತೂ ಲಿಂಬಿಕಾಯಿ ಸೀಸನ್ ಇರ್ತೈತಿ, ಸಸ್ತಾ ಇದ್ದಾಗ ನೋಡಿರಿ ಒಂದಿಷ್ಟು ತೊಗೊಂಬಂದು ಲಿಂಬಿಕಾಯಿ ಈ ಥರ ಮಾಡ್ಕೊಂಡು ತಿಂದ್ರೂ ಉಪ್ಪಿನಕಾಯಿ ಹಾಕೊಂಡ್ರು ನಡಿತೈತ್ರಿ. ಈಗ ನೋಡಿರಿ ಒಟ್ಟು ಲಿಂಬಿಕಾಯಿ ನಾನು ಹೋಳ್ಕೊಂಡು ಇಟ್ಕೋತೀನಿ ರೀ. ಇದ್ರದ್ದು ಬೀಜ ತಗೊಳ್ಳೋಣ್ರಿ. ಹೋಳತ್ನಾಗೆ ಬೀಜ ಇದ್ದು ಅಂದ್ರೆ ಒಟ್ಟು ತಕೊಂಬಿಡ್ರಿ. ಬೀಜ ಕೈ ಕೈ ಆಗ್ತಾವೆ, ಅದಕ್ಕೆ ಬೀಜ ಒಟ್ಟು ತೊಗೊಂಬೇಡಣ್ರಿ. ಈ ಥರ ಉಪ್ಪಿನಕಾಯಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಹತ್ತವ್ರಿ. ನಾವು ಭಾಳ ದಿನನೂ ಅಂದರೆ 5-6 ದಿನ ತಿಂಗಳ ತನಕ ಇಟ್ಕೋಬೋದ್ರಿ. ಈ ಉಪ್ಪಿನಕಾಯಿ ಏನು ಕೆಡಲ್ಲ. ನಾನು ಇದ್ರೊಳಗಿನ ಬೀಜ ಒಟ್ಟು ತೆಗೆದು ಸ್ವಲ್ಪ ಸ್ವಲ್ಪ ಹಿಂಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ರಸ ಇದು ಆಗ್ಲತ್ತಂದ ಈ ಥರ ಮಾಡ್ಕೊಳ್ಳೋಣ್ರಿ. ಒಟ್ಟು ಬೀಜ ತಗೊಂಡ ಸ್ವಲ್ಪ ಹಿಂಡ್ಕೊಳಕತ್ತೀನಿ ನಾನು. ರಸ ಹುಳಿ ರಸ ಸ್ವಲ್ಪ ಹೋಗ್ಲತ್ತಂದ ಈ ಥರ ಒಟ್ಟು ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಬೀಜ ಒಟ್ಟು ಇಟ್ಕೋಬಾರ್ದು ರೀ. ಬೀಜ ಇಟ್ಕೊಳ್ಳಿಂದ ಸ್ವಲ್ಪ ಕೈ ಕೈ ಆಗ್ತೈತಿ. ಅದಕ್ಕೆ ನೋಡಿರಿ ಒಟ್ಟು ಇದು ಮಾಡ್ಕೊಂಡೀನಿ, ಬೀಜ ಒಟ್ಟು ತೊಗೊಂಡು ನೋಡಿರಿ. ಈ ಥರ ತಕ್ಕೋಬೇಕು. ಬೀಜ ತಗೊಂಡ ಒಂದು ಬೊಗಣಿ ಒಳಗೆ ಇಟ್ಕೋತೀನಿ ರೀ ನಾನು. ನೋಡಿರಿ ಹಾಗೆ ನೋಡಿರಿ ಈ ಥರ ಇಟ್ಕೊಂಡು ನಾನು ಒಟ್ಟು ಬೀಜ ಎಲ್ಲ ತಗೊಂಡಿನಿ. ಈಗ ಮಸಾಲೆ ಮಾಡ್ಕೊಂಡ್ರಿ. ಚಕ್ಕಿ, ಲವಂಗ, ದಾಲ್ಚಿನ್ನಿ ಮತ್ತು ಒಂದು ಜೀರಿಗೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ ರೀ. ಇದನ್ನ ಕುಟ್ಕೊಂಬರೋಣ್ರಿ, ಪುಡಿ ಮಾಡ್ಕೊಂಬರೋಣ್ರಿ. ಈ ಥರ ಪುಡಿ ಮಾಡ್ಕೊಂಬಂದೀನಿ ನೋಡಿರಿ. ಈಗ ಒಂದು ಬೊಗೋಣಿ ಒಳಗೆ ಇಟ್ಕೊಂಡೀನಿ ರೀ. ಈಗ ಒಂದು ಕಡಾಯಾಗ ಇಟ್ಕೊಳ್ಳೋಣ್ರಿ. ಕಡಾಯಾಗ ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಒಂದೇ ಸ್ಪೂನ್ ಹಾಕೊಳ್ಳೋಣ್ರಿ ಉಪ್ಪು. ಈಗ ಅರ್ಶಿಣ ಪುಡಿ ಮತ್ತು ಕುಟ್ಕೊಂಡು ಇಟ್ಕೊಂಡಿದ್ದ ಮಸಾಲ ರೀ, ಮತ್ತು ಅಚ್ಚ ಖಾರದ ಪುಡಿ, ಒಂದು ಬಟ್ಲ ಬೆಲ್ಲ ತೊಗೊಂಡೀನಿ ರೀ ನಾನು. ಉಪ್ಪು ಸ್ವಲ್ಪ ಹಾಕೋರಿ, ಉಪ್ಪು ಜಾಸ್ತಿ ಹಾಕೊಂಡಿದ್ದ ಕಹಿ ಆಗ್ತೈತಿ. ಅದ್ರ ಸಲುವಾಗಿ ನಾನು ಉಪ್ಪು, ಬೆಲ್ಲ ಮತ್ತು ಅರ್ಶಿಣ ಪುಡಿ, ಖಾರದ ಪುಡಿ ಮತ್ತು ಆ ಕುಟ್ಟು ಇಟ್ಕೊಂಡಿದ್ದು ನೋಡಿರಿ, ಆ ಮಸಾಲೆ ಎಲ್ಲ ಹಾಕೊಂಡು ಇಟ್ಕೊಂಡು ನೋಡಿರಿ. ಈಗ ಒಲೆ ಮ್ಯಾಗ ಇಟ್ಕೊಂಡು ಕುದಿಸ್ಕೊಳ್ಳೋಣ್ರಿ ಇದನ್ನು. ಒಂದು 5-6 ನಿಮಿಷ ಆಗ್ತೈತಿ. ಇದನ್ನೇ ಕುದಿಸ್ಕೋಬೇಕ್ರಿ ಇದನ್ನೆಲ್ಲ. ನೀರು ಒಟ್ಟೆ ಒಂದು ಹನಿನೂ ನೀರು ಹಾಕೋಬಾರ್ದ್ರಿ. ನೀರು ಹಾಕೊಳ್ಳೋದ್ರಿಂದ ಲಿಂಬಿಕಾಯಿ ಕೆಡ್ತಾವ್ರಿ, ಭಾಳ ದಿನ ಬಾಳಿಕೆ ಬರೋಂಗಿಲ್ಲ. ಆ ಕಾರಣಕ್ಕಾಗಿ ಈಗ ನೀರು ಒಟ್ಟೆ ಅಂಶ, ನೀರಿಂದ ಅಂಶ ಒಟ್ಟು ಇದು ಮಾಡ್ಕೋಬಾರ್ದು ಇದಕ್ಕೆ. ನೀವು ಸ್ವಲ್ಪ ಬೆಲ್ಲ ಕಮ್ಮಿ ಆಯ್ತಂದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ನಿಮ್ಗೆ ಅಂದ್ರೆ ಬೆಲ್ಲ ಒಬ್ಬೊಬ್ಬರಿಗೆ ಇಷ್ಟಪಟ್ಟು ತಿಂತಾರೆ, ಬೆಲ್ಲ ಇಷ್ಟ ಅಂತಂದು. ಅದಕ್ಕೆ ಸ್ವಲ್ಪ ಇನ್ನಷ್ಟು ಒಂದು ಅರ್ಧ ಬಟ್ಲು ಹಾಕೊಂಡೀನಿ ರೀ ನಾನು. ನೀವು ಫುಲ್ ಒಂದು ಬಟ್ಲು ಹಾಕೊಂಡ್ರು ನಡಿತೈತಿ. ಉಪ್ಪು ಸ್ವಲ್ಪ ಕಮ್ಮಿ ಹಾಕ್ಬೇಕು ರೀ, ಒಂದು ಸ್ಪೂನ್ ಇದಕ್ಕೆ ಅಷ್ಟೇ ಉಪ್ಪು. ನಾವು ಮಾವಿನಕಾಯಿ ಉಪ್ಪಿನಕಾಯಿಗೆ ಹೆಂಗೆ ಉಪ್ಪು ಜಾಸ್ತಿ ಹಾಕ್ತೀವಿ ನೋಡಿರಿ, ಈ ಉಪ್ಪಿನಕಾಯಿಗೆ ಅಷ್ಟು ಜಾಸ್ತಿ ಆಗಬಾರ್ದು ರೀ, ಹಾಕ್ರೆ ಕಹಿ ಆಗ್ತೈತಿ. ಅದಕ್ಕೆ ಒಂದೇ ಸ್ಪೂನ್ 10 ಲಿಂಬಿಕಾಯಿ ತೊಗೊಂಡೀನಿ ನೋಡಿರಿ, ಇದಕ್ಕೆ ಒಂದೇ ಸ್ಪೂನ ಉಪ್ಪು ಹಾಕ್ಕೋಬೇಕ್ರಿ. ಈಗ ನೋಡಿರಿ, ಈ ಥರ ಎಲ್ಲ ಕುದಿಸ್ಕೊಳ್ಳೋಣ. ನೀರು ಬಿಟ್ಟೈತೆ ನೋಡಿರಿ, ಈ ಥರ ನೀರು ಬಿಡ್ತೈತಿ. ಏನು ನೀರು ಹಾಕಂಗಿಲ್ಲ ನಾವು. ಉಪ್ಪು ಮತ್ತು ಬೆಲ್ಲ ನೀರು ಬಿಡ್ತಾವೆ ನೋಡಿರಿ, ಅದಕ್ಕೆ ಉಪ್ಪು ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ನೀರು ಇದು ಆಗ್ತೈತಿ. ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಇದು ಮಾಡ್ಕೋಬೇಕ್ರಿ ಇದು. ಈಗ ನೋಡಿರಿ, ಗಟ್ಟಿ ಆಗೈತಿ. ಈಗ ಒಂದು ಇದ್ರೊಳಗೆ ಡಬ್ಬಿ ಒಳಗೆ ತುಂಬಿಟ್ಕೊಳಕತ್ತೀನಿ ನೋಡಿರಿ. ಈ ಥರ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ತುಂಬಿಟ್ಕೋರಿ, ಇಲ್ಲ ಕಾಂಜಿಂದ ಇತ್ತಂದ್ರೆ ಕಾಂಜಿಂದ್ರೊಳಗೆ ಹಾಕೋರಿ. ನಾನು ಪ್ಲಾಸ್ಟಿಕ್ ಒಳಗೆ ಆರನ್ನ ಪ್ಲಾಸ್ಟಿಕ್ ಒಳಗೆ ಇಟ್ಟೇನಿ ರೀ. ಈ ಉಪ್ಪಿನಕಾಯಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಒಂದೊಂದು ಲೈಕ್ ಭಾಳ ಮುಖ್ಯ ಆಗ್ತಾವ್ರಿ. ಪ್ಲೀಸ್ ಲೈಕ್ ಮಾಡಿರಿ. Thank you.